ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತೇ ಶುಕ್ರವಾರ ಏಕಾದಶಿ ಇದೆ. ಅದರಲ್ಲೂ ನಮಗೆ ಜ್ಯೇಷ್ಠ ಮಾಸದಲ್ಲಿ ಬಂದಿರುವಂಥ ಈ ನಿರ್ಜಲ ಏಕಾದಶಿಯ ದಿನ ಸಂಜೆ ಆರೂವರೆಯಿಂದ ಎಂಟೂವರೆ ಒಳಗಡೆ ದೀಪವನ್ನು ಹಚ್ಚಬೇಕಾಗತ್ತೆ. ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿ ಆ ದೀಪದಲ್ಲಿ ಈ ವಸ್ತುವನ್ನು ಹಾಕಿ ನೀವು ಮಂತ್ರವನ್ನು ಹೇಳ್ಬೇಕಾಗತ್ತೆ. ತುಳಸಿ ಪೂಜೆಯನ್ನು ಮಾಡುವ ಸಮಯದಲ್ಲಿ ನೀವು ಭಗವಾನ್ ವಿಷ್ಣು ನಾರದರಿಗೆ ಹೇಳಿದ ಈ ಮಂತ್ರವನ್ನು ಪಠಿಸಬೇಕು. ಇದನ್ನು ಪಠಿಸೋದ್ರಿಂದ ಆ ವ್ಯಕ್ತಿಯು ಹಣವನ್ನು ಪಡೆದುಕೊಳ್ಳಲು ಪ್ರಾರಂಭ ಕೂಡ ಮಾಡ್ತಾನೆ ಮತ್ತು ಅವನಿಗೆ ಎಂದಿಗೂ ಹಣದ ಕೊರತೆ ಆಗೋದೇ ಇಲ್ಲ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಸಸ್ಯವು ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಹೆಚ್ಚಾಗಿ ಪೂಜಿಸಲ್ಪಡುವ ಪವಿತ್ರ ಸಸ್ಯ ಅಂತ ಕೂಡ ಹೇಳ್ಬೋದು. ಈ ಸಸ್ಯವನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಕೂಡ ಪರಿಗಣಿಸಲಾಗುತ್ತೆ. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಎಲ್ಲ ಸಾಮಾನ್ಯವಾಗಿ ಹೆಚ್ಚಿನ ಗಿಡ ಮರಗಳನ್ನು ಕೂಡ ಪೂಜಿಸ್ತಾ ಇರ್ತೀರಿ. ಆದರೆ ಅವುಗಳಲ್ಲಿ ತುಳಸಿ ಗಿಡಕ್ಕೆ ವಿಶೇಷ ಸ್ಥಾನ ಕೂಡ ಇದೆ. ನಿತ್ಯ ನಾವು ತುಳಸಿ ದೇವಿಯನ್ನು ಪೂಜಿಸೋದ್ರಿಂದ ತುಳಸಿಗೆ ನೀರನ್ನು ನೀಡೋದು ವ್ಯಕ್ತಿಗೆ ಸಾಕಷ್ಟು ಪ್ರಯೋಜನಗಳು ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬ್ರಹ್ಮ ವೈವರ್ತ ಪುರಾಣದಲ್ಲಿ ತಿಳಿಸಿರುವ ಪ್ರಕಾರ ಭಗವಾನ್ ವಿಷ್ಣು ಹಾಗೂ ತುಳಸಿಗೆ ಸಂಬಂಧಿಸಿದ ಈ ಪ್ರಮುಖ ಮಂತ್ರವನ್ನು ಪಠಿಸಿದರೆ ಅದು ನಿಮ್ಮ ಜೀವನದಲ್ಲಿ ವಿವಿಧ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಮನೆಗಳಲ್ಲಿ ತುಳಸಿ ಗಿಡವನ್ನು ಸರಿಯಾಗಿ ನೋಡಿಕೊಳ್ಳುವುದು ಕೂಡ ಬಹಳನೇ ಮುಖ್ಯ. ತುಳಸಿ ಗಿಡವು ಸೂಕ್ಷ್ಮವಾದ ಸಸ್ಯ ಕೂಡ ಆಗಿದೆ. ಅದಕ್ಕೆ ಸಾಕಷ್ಟು ಸಮರ್ಪಣೆ ಮತ್ತು ಕಾಳಜಿ ಕೂಡ ಬೇಕಾಗತ್ತೆ. ಇನ್ನು ಮಂತ್ರಗಳನ್ನು ಪಠಿಸೋದು ಮತ್ತು ಗಿಡಕ್ಕೆ ನೀರುಣಿಸುವ ಮೊದಲು ಸರಿಯಾದ ನೈರ್ಮಲ್ಯವನ್ನು ಕೂಡ ಕಾಪಾಡ್ಕೊಳ್ಬೇಕಾಗತ್ತೆ. ಅಂದರೆ ನಾವು ಯಾವಾಗಂದ್ರೆ ಆವಾಗ ನೀರು ಹಾಕೋದಾಗಲಿ ಅಥವಾ ತುಳಸಿ ಗಿಡ ತುಳಸಿ ಗಿಡದ ಹತ್ರ ಏನಂದ್ರೆ ಅದು ಬಿಸಾಕಿರೋದು, ಅಂದರೆ ಹರಿದಿರೋ ಬಟ್ಟೆಗಳನ್ನು, ಮುಸುರೆ ಬಟ್ಟೆಗಳನ್ನಾಗಲಿ, ಚಪ್ಪಲಿಗಳಾಗಲಿ ಅಥವಾ ಪೊರಕೆಯನ್ನು ಬಿಸಾಕೋದು, ಕ್ಲೀನಾಗಿ ಇಟ್ಕೊಂಡೇ ಇರೋದು, ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ನೀವು ಮಾಡಬಾರ್ದು. ಪ್ರತಿದಿನ ತುಳಸಿ ಕಟ್ಟೆಯನ್ನು ತೊಳೆಯೋದಾಗಲಿ ಅಥವಾ ನೀವು ಏನಾದ್ರು ಪಾಟ್ ಇಟ್ಟಿದ್ರಿ ಅಂದರೆ ಪಾಟ್ ಹತ್ರ ದಿನ ಪ್ರತಿದಿನ ನೀವು ಕ್ಲೀನ್ ಮಾಡಬೇಕಾಗತ್ತೆ. ಕ್ಲೀನ್ ಮಾಡಿಕೊಂಡು ಅದ್ರ ಸುತ್ತಮುತ್ತ ನಾವು ಕ್ಲೀನಾಗಿ ಇಟ್ಕೊಂಡಿರಬೇಕು. ಯಾವಾಗಲೂ ತುಳಸಿ ಗಿಡ ಅಂದರೆ ನಮ್ಮ ಮನೆ ಬಾಗಿಲ ಹತ್ರ ಇರುವಂಥ ತುಳಸಿ ಗಿಡ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಇನ್ನು ಇವತ್ತು ಏಕಾದಶಿ ಇದೆ. ಏಕಾದಶಿ ದಿನ, ಅದರಲ್ಲೂ ನಮಗೆ ಶುಕ್ರವಾರ ಏಕಾದಶಿ ಬಂದಿದೆ. ಹಾಗಾಗಿ ಶುಕ್ರವಾರ ಏಕಾದಶಿ ದಿನ ನಾವು ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಬೇಕಾಗತ್ತೆ. ನೀವು ಬಾಗಿಲ ಹತ್ರನೂ ಕೂಡ ಎರಡು ದೀಪಗಳನ್ನು ಹಚ್ಚಿ ನಂತರ ನೀವು ತುಳಸಿ ಗಿಡದ ಹತ್ರ ಕೂಡ ದೀಪವನ್ನು ಹಚ್ಚಬೇಕಾಗತ್ತೆ. ಇವತ್ತು ಏಕಾದಶಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ತುಳಸಿ ಗಿಡಕ್ಕೆ ನೀರನ್ನು ಆಗಲಿ ಅಥವಾ ಹಾಲು ಹಾಕೋದು ಏನನ್ನು ಮಾಡಬಾರ್ದು. ಹಾಗಾಗಿ ಇವತ್ತು ಲಕ್ಷ್ಮೀ ದೇವಿ ಕೂಡ ಉಪವಾಸವನ್ನು ಇರ್ತಾಳೆ. ಅದರಲ್ಲೂ ಈ ದಿನ ನಿರ್ಜಲ ಏಕಾದಶಿ ಬಂದಿರೋದ್ರಿಂದ ನಾವು ಒಂದು ಹನಿ ನೀರನ್ನು ಕೂಡ ಕುಡಿದೆ ನಾವು ಈ ದಿನ ಉಪವಾಸವನ್ನು ಆಚರಣೆ ಮಾಡಬೇಕಾಗತ್ತೆ. ಹಾಗಾಗಿ ಸಂಜೆ ನೀವು ಸ್ನಾನ ಮಾಡ್ಕೊಳ್ಳೋರಾದರೆ ಸ್ನಾನ ಮಾಡ್ಕೊಬೋದು, ಅಥವಾ ಕೈಕಾಲು ಮುಖ ತೊಳ್ಕೊಂಡು ನಾನು ಪೂಜೆ ಮಾಡ್ತೀನಿ ಅನ್ನೋರು ಕೈಕಾಲು ಮುಖ ತೊಳ್ಕೊಂಡು ಕೂಡ ಪೂಜೆ ಮಾಡ್ಬೋದು. ಇನ್ನು ಸಂಜೆ ನೀವು ದೀಪವನ್ನು ಹಚ್ಚುವ ಸಮಯದಲ್ಲಿ ನೀವು ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಬೇಕಾಗತ್ತೆ. ಮೊದಲು ತುಳಸಿ ಗಿಡದ ಹತ್ರ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ನೀವು ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿ ನಂತರ ತುಳಸಿ ಗಿಡದ ಮುಂದೆ ಆದಷ್ಟು ಈ ದಿನ ಒಂದು ತುಪ್ಪದ ದೀಪವನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅನ್ನೋರು ನೀವು ಎಣ್ಣೆ ದೀಪವನ್ನೇ ಹಚ್ಚಿ ಆದಷ್ಟು ಅಟ್ಲೀಸ್ಟ್ ಇಂತಹ ವಿಶೇಷ ದಿನಗಳಲ್ಲಾದರೂ ನಾವು ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ನೀವು ಬಾಗಿಲಿನ ಮುಂದೆನೂ ಅಷ್ಟೇ ಎರಡು ದೀಪಗಳನ್ನು ಹಚ್ಚಬೇಕು. ಸಂಜೆ ನೀವು ಹೊಸ್ಲನ್ನು ತೊಳೆದು ರಂಗೋಲಿಯನ್ನು ಹಾಕಿ ನಂತರ ಎರಡೂ ಕಡೆ ದೀಪಗಳನ್ನು ಹಚ್ಚಿ ದೀಪಗಳಿಗೂ ಕೂಡ ನೀವು ಅರಿಶಿನ ಕುಂಕುಮ ಹೂಗಳಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ಯಾವುದೇ ಒಂದು ಅಂದರೆ ಒಳ್ಳೆಯದು ಬರಬೇಕು, ಹಾಗೆಯೇ ನೆಗೆಟಿವ್ ಎನರ್ಜಿ ಬರಬೇಕು ಅಂದರೂ ನಮ್ಮ ಹೊಸ್ಲಿಂದನೇ ಅಂದರೆ ಮೇನ್ ಡೋರಿಂದನೇ ಬರಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಹೊಸ್ತಿಲನ್ನು ಯಾವಾಗಲೂ ನೀಟಾಗಿ ಇಟ್ಕೊಂಡಿರಬೇಕು. ಹಾಗಾಗಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಏಕಾದಶಿ ದಿನಗಳಲ್ಲಿ ನಾವು ಹೊಸ್ತಿಲಿನ ಹತ್ರ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಈ ದಿನ ಸಂಜೆ ನಾವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚುವಾಗ ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ತುಪ್ಪದ ದೀಪವನ್ನು ಹಚ್ಚಿದ್ದೀನಿ. ನಾನು ಚಿಕ್ಕದಾಗಿರುವಂಥ ದೀಪವನ್ನೇ ತೊಗೊಂಡಿದ್ದೀನಿ. ಒಂದು ಅಣತೆ ಅಂದರೆ ಮಣ್ಣಿನ ಅಣತೆಯನ್ನು ತೊಗೊಂಡು ಅದರಲ್ಲಿ ತುಪ್ಪವನ್ನು ಹಾಕಿ ದೀಪ ಹಚ್ಚಿದ್ದೀನಿ. ನಂತರ ಒಂದು ಚಿಟಿಕೆ ಆಗಷ್ಟು ಶುದ್ಧವಾದ ಅರಿಶಿಣವನ್ನು ಹಾಕಿದ್ದೀನಿ. ಅದ್ರ ಜೊತೆ ಒಂದು ಸಣ್ಣ ಪೀಸ್ ಆಗಷ್ಟು ಚಕ್ಕೆಯನ್ನು ಕೂಡ ತೊಗೊಂಡು ಆ ದೀಪದಲ್ಲಿ ಹಾಕಿದ್ದೀನಿ. ಈಗ ಎರಡು ಲವಂಗ, ಅದರಲ್ಲೂ ಮಗ್ಗಿರುವಂಥ ಚೆನ್ನಾಗಿರುವಂಥ ಲವಂಗವನ್ನು ತೊಗೊಬೇಕಾಗತ್ತೆ. ಎರಡು ಲವಂಗ ಅಂದರೆ ಒಂದು ಚಿಟಿಕೆ ಆಗಷ್ಟು ಅರಿಶಿನ, ಎರಡು ಲವಂಗ, ಒಂದು ಸಣ್ಣ ಪೀಸ್ ಆಗಷ್ಟು ಚಕ್ಕೆ, ಈ ಮೂರನ್ನು ಹಾಕಿ ನಾವು ದೀಪವನ್ನು ಹಚ್ಚಿ ನಾವು ತುಳಸಿ ಕಟ್ಟೆಯ ಮುಂದೆ ಈ ದೀಪವನ್ನು ಇಡಬೇಕಾಗತ್ತೆ. ಮೊದಲೇ ನೀವು ದೀಪವನ್ನು ಹಚ್ಚಿ ನಂತರ ಈ ಮೂರು ವಸ್ತುಗಳನ್ನು ದೀಪದಲ್ಲಿ ಹಾಕಿ ನೀವು ತುಳಸಿ ಗಿಡದ ಮುಂದೆ ಇಡಬೇಕಾಗತ್ತೆ. ತುಳಸಿ ಗಿಡದ ಮುಂದೆ ಇಟ್ಟು ಈ ಮಂತ್ರವನ್ನು ಕೂಡ ಹೇಳಬೇಕು. ಬ್ರಹ್ಮವೈವರ್ತ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಭಗವಾನ್ ವಿಷ್ಣು ತುಳಸಿಗೆ ಸಂಬಂಧಿಸಿದಂತೆ ಈ ಪ್ರಮುಖ ಮಂತ್ರವನ್ನು ಕೊಟ್ಟಿದ್ದಾರೆ. ಈ ಮಂತ್ರವನ್ನು ನೀವು ಪಠಿಸೋದ್ರಿಂದ ಅದು ನಿಮ್ಮ ಜೀವನದಲ್ಲಿ ವಿವಿಧ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಹಾಗೆಯೇ ಈ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬ್ರಹ್ಮವೈವರ್ತ ಪುರಾಣದ ಪ್ರಕಾರ ತುಳಸಿಗೆ ಸಂಬಂಧಿಸಿದ ಈ ಮಂತ್ರವನ್ನು ಭಗವಾನ್ ವಿಷ್ಣು ದೇವಮುನಿ ನಾರದರಿಗೆ ಹೇಳಿದರು ಎಂದು ಉಲ್ಲೇಖ ಕೂಡ ಆಗಿದೆ. ಒಮ್ಮೆ ನಾರದ ಮುನಿಗಳು ವಿಷ್ಣು ದೇವರನ್ನ ಕುರಿತು, ನಾರಾಯಣ, ತುಳಸಿ ಪೂಜೆ ಮಾಡೋದೇನೋ ಸರಿ, ಆದರೆ ತುಳಸಿಯನ್ನು ಪೂಜಿಸುವಾಗ ಭಕ್ತರು ಯಾವ ಮಂತ್ರವನ್ನು ಪಠಿಸಬೇಕೆಂದು ಕೇಳ್ತಾರೆ.
ಆ ಸಂದರ್ಭದಲ್ಲಿ ನಾರಾಯಣನು ನಾರದ ಮುನಿಗಳನ್ನು ಕುರಿತು ನೀವು ಕೇಳಿದ ಪ್ರಶ್ನೆ ಸರಿಯಾಗಿದೆ, ತುಳಸಿ ಪೂಜೆಯನ್ನು ಮಾಡಬೇಕಂದ್ರೆ ನಾವು ಈ ಮಂತ್ರವನ್ನು ಪಠಿಸಬೇಕು ಅಂತ ಈ ಮಂತ್ರವನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಆ ಮಂತ್ರ ಯಾವುದು, ಆ ಮಂತ್ರ ಹೇಳೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಓಂ ಶ್ರೀಂ ರೀಂ ಕ್ಲೀಂ ಐಂ ವೃಂದವನ್ನೇ ಸ್ವಾಹ. ಓಂ ಶ್ರೀಂ ರೀಂ ಕ್ಲೀಂ ಐಂ ವೃಂದವನ್ನೇ ಸ್ವಾಹ ಈ ಮಂತ್ರವನ್ನು ಪಠಿಸಬೇಕಾಗತ್ತೆ. ಈ ಮಂತ್ರವನ್ನು ಭಗವಾನ್ ವಿಷ್ಣು ನಾರದ ಮುನಿಗಳಿಗೆ ಹೇಳಿರುವಂಥದ್ದು. ಈ ಮಂತ್ರವನ್ನು ಪಠಿಸೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅನ್ನೋದಾದರೆ, ನಮ್ಮ ಬಡತನವನ್ನು ದೂರ ಮಾಡುವಂಥ ಶಕ್ತಿ ಈ ಮಂತ್ರಕ್ಕಿದೆ. ಮತ್ತು ದೀರ್ಘಕಾಲದಿಂದ ನೀವು ಏನಾದರೂ ಬಳಲ್ತಾ ಇದ್ದರೆ, ಯಾವುದಾದ್ರೂ ಕಾಯಿಲೆಯಿಂದ ಬಳಲ್ತಾ ಇರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆಗೆ ಒಳಗಾಗಿರ್ಬೋದು, ಅಥವಾ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ರೆ ತುಳಸಿ ಪೂಜೆ ಮಾಡಿ ನಂತರ ನೀವು ಈ ಮಂತ್ರವನ್ನು ಪಠಿಸಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಆ ವ್ಯಕ್ತಿಯ ಬಡತನದಿಂದ ಕೂಡ ಮುಕ್ತಿ ಪಡಿತಾನೆ, ಮತ್ತು ಅವನಲ್ಲಿ ಹಣದ ಅರಿವು ಅನ್ನೋದು ಕೂಡ ಹೆಚ್ಚಾಗತ್ತೆ, ಅವನ ಅನಾರೋಗ್ಯದಿಂದ ಕೂಡ ನೀವು ಮುಕ್ತಿಯನ್ನು ಪಡಿತಾನೆ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಈ ಮಂತ್ರವನ್ನು ಏಕಾದಶಿ ದಿನ ಅಲ್ಲದೆ ನೀವು ಪ್ರತಿದಿನವೂ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಕಾದ್ರಾಗಲಿ, ಅಥವಾ ನೀವು ತುಳಸಿ ಗಿಡವನ್ನು ಪೂಜೆ ಮಾಡಬೇಕಾದ್ರೆ, ಅಥವಾ ದೀಪವನ್ನು ಹಚ್ಚಬೇಕಂದ್ರೂ ಕೂಡ ಈ ಮಂತ್ರವನ್ನು ಪಠಿಸಬೇಕಾಗತ್ತೆ. ಅದರಲ್ಲೂ ಮನೆಯಲ್ಲಿರುವಂಥ ಹೆಂಗಸರು, ಮಹಿಳೆಯರು ಪ್ರತಿನಿತ್ಯ ನೀವು ತುಳಸಿ ಗಿಡಕ್ಕೆ ನೀರನ್ನು ಎರಿಬೇಕಂದ್ರೆ ಅಥವಾ ನೀವು ಪೂಜೆಯನ್ನು ಮಾಡಬೇಕಂದ್ರೆ ಈ ಮಂತ್ರವನ್ನು ಪಠಿಸೋದ್ರಿಂದ ಆ ಮಹಿಳೆಯ ಅದೃಷ್ಟವನ್ನು ತನ್ನದಾಗಿಸ್ಕೊಳ್ತಾಳೆ, ಅವಳು ಆ ಕುಟುಂಬಕ್ಕೆ ಅದೃಷ್ಟವನ್ನು ಕೂಡ ತಂದು ಕೊಡ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮಂತ್ರವನ್ನು ಇವತ್ತು ಸಂಜೆ ನೀವು ಆರೂವರೆಯಿಂದ ಎಂಟೂವರೆ ಒಳಗಡೆ ನೀವು ತುಳಸಿ ಕಟ್ಟೆ ಮುಂದೆ ಒಂದು ಚಾಪೆ ಅಥವಾ ನೀವು ಒಂದು ಚೇರನ್ನು ಆಗಲಿ ಅಥವಾ ಒಂದು ಮಣೆಯನ್ನಾಗಲಿ ಹಾಕಿ ಕೂತ್ಕೊಂಡು ನೀವು ಅಲ್ಲೇ ನೂರ ಎಂಟು ಸಾರಿ ಈ ಮಂತ್ರವನ್ನು ಅಲ್ಲೇ ನೀವು ತುಳಸಿ ಗಿಡದ ಮುಂದೆನೇ ಪಠಿಸ್ಬೇಕಾಗತ್ತೆ. ಈ ರೀತಿಯಾಗಿ ಪಠಿಸೋದ್ರಿಂದ ನಿಮ್ಮ ಅದೃಷ್ಟವೇ ಬದಲಾಗತ್ತೆ, ಬಡತನ ಅನ್ನೋದು ದೂರವಾಗುತ್ತೆ, ಯಾವುದೇ ರೋಗ ರುಜಿನಗಳಿದ್ರೂ ಕೂಡ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದರಲ್ಲೂ ಈ ಸಾರಿ ನಮಗೆ ನಿರ್ಜಲ ಏಕಾದಶಿಯ ದಿನ ನೀವು ದೀಪದಲ್ಲಿ ಈ ಮೂರೂ ವಸ್ತುಗಳನ್ನು ಹಾಕಿ ನೀವು ದೀಪವನ್ನು ಹಚ್ಚಿ ಅಲ್ಲೇ ಕೂತ್ಕೊಂಡು ಈ ಮಂತ್ರವನ್ನು ನೂರ ಎಂಟು ಸಾರಿ ಆದಷ್ಟು ನೀವು ಮಂತ್ರಗಳನ್ನು ಪಠಿಸ್ಬೇಕಂದ್ರೆ ಸ್ಪಷ್ಟವಾಗಿ ಪಠಿಸಿ ನೂರ ಎಂಟು ಸಾರಿ ಪಠಿಸ್ಬೇಕಾಗತ್ತೆ. ಇದರಿಂದ ನಿಮ್ಮ ಅದೃಷ್ಟನೇ ಬದಲಾಗತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯಾರೂ ಈ ದಿನ ಮಿಸ್ ಮಾಡೋಕೆ ಹೋಗ್ಬೇಡಿ. ಪ್ರತಿದಿನವೂ ನೀವು ಈ ಮಂತ್ರವನ್ನು ಹೇಳ್ಬೋದು. ಇವತ್ತಿನಿಂದನೇ ಶುರು ಮಾಡಿ ಈ ಮಂತ್ರವನ್ನು ಹೇಳೋದಕ್ಕೆ ನಿಮ್ಮ ಜೀವನದಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ವಿಷ್ಣು ದೇವರೇ ಕೂಡ ನಾರದ ಮುನಿಗಳಿಗೆ ಹೇಳಿರುವಂಥದ್ದು ಈ ಮಂತ್ರ. ಹಾಗಾಗಿ ಎಲ್ಲರೂ ನೀವು ಈ ದಿನ ಲಕ್ಷ್ಮೀ ದೇವಿಯನ್ನು ಅಂದರೆ ತುಳಸಿ ಮಾತೆಯನ್ನು ಪೂಜೆ ಮಾಡ್ತಾ ವಿಷ್ಣು ದೇವರನ್ನು ಸ್ಮರಣೆ ಮಾಡ್ತಾ ನೀವು ಅಲ್ಲಿ ಕುತ್ಕೊಂಡು ನೀವು ಈ ಮಂತ್ರವನ್ನು ಮೊದಲು ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿ ನಂತರ ದೀಪವನ್ನು ಹಚ್ಚಿ ನೀವು ಅಲ್ಲೇ ಕುತ್ಕೊಂಡು ನೂರ ಎಂಟು ಸಾರಿ ಹೇಳಿ ಅಂತ ಹೇಳ್ತಾ thank you.